ನಿಮ್ಮ ಹತ್ರ ಹತ್ತು ಸೆಕೆಂಡ್ ಟೈಮ್ ಇದ್ರೆ ಸಾಕು, ಮನ್ಸಲ್ಲಿ ಏನಾದ್ರೂ ಅನ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಅದು ಆಗೇ ಆಗುತ್ತೆ. ಯಾಕಂದ್ರೆ ನೀವು ದರ್ಶನ ಮಾಡ್ತಾ ಇರೋದು ಹಂಗರಹಳ್ಳಿ ಶ್ರೀ ವಿದ್ಯಾ ಚೌಡೇಶ್ವರಿ ದೇವರನ್ನ. ಜೈ ವಿದ್ಯಾ ಚೌಡೇಶ್ವರಿ ಅಂತ ಕಮೆಂಟ್ ಮಾಡಿ ಈ ಕ್ಷೇತ್ರಕ್ಕೆ ಒಮ್ಮೆ ಭೇಟಿ ಕೊಡಿ. ಹಾಗೂ ಅಮ್ಮನವರಿಗೆ ಎರಡು ಸಾವಿರ ಕೆಜಿ ಕುಂಕುಮಾರ್ಚನೆ ಮಾಡಿರುವ ಈ ವಿಡಿಯೋ ಪೂರ್ತಿ ನೋಡಿ, ನಿಮ್ಮೆಲ್ಲ ಕಷ್ಟಗಳು ಅತಿ ಬೇಗನೆ ಪರಿಹಾರ ಆಗುತ್ತೆ.
ನಾವು ಏನೇ ಅಂದ್ಕೊಂಡು ಬಂದ್ರೂ ಹಾಗೆ ಆಗುತ್ತೆ. ಎಕ್ಸಾಂಪಲ್ ನನ್ನದೇ ಇದೆ.
ಸರ್, ನಾವಿದು ಸೆಕೆಂಡ್ ಟೈಮ್ ಬಂದಿರೋದ್ರಿಂದ ಒಂದು ಸಲ ಬಂದಿದ್ದು ಪ್ರಶ್ನೆ ರೀತಿ ಇರುತ್ತೆ. ನಾವು ಅಂದ್ಕೊಂಡಿರೋದ್ಕಿಂತ ಚೆನ್ನಾಗಿ ಹೇಳ್ತಾರೆ. ನಾವು ಅಂದ್ಕೊಂಡಿರೋದು ಏನೈತೆ ಎಲ್ಲ ಹೇಳ್ತಾರೆ. ಬರ್ಬೋದು ಸರ್, ಅವ್ರ ಅವ್ರ ಕಷ್ಟಗಳಿಗೆ ಒಂದು ಪರಿಹಾರ ಸಿಕ್ಕೇ ಸಿಗುತ್ತೆ ಅಂತ ನನ್ನ ನನ್ನ ಅನಿಸಿಕೆ.
ನಮ್ಮ ದೇಶಕ್ಕೆ ಇನ್ನೂ ಇಂಥ ಗುಡಿಗಳು, ಇಂಥ ಸಿಸ್ಟಮ್ ಬೇಕಂತ ನಾ ಹೇಳ್ತೇನೆ ರೀ. ಯಾಕಂದ್ರೆ ಇಷ್ಟು ಕ್ಲೀನ್ ಇರಲಿ, ಆಮೇಲೆ ಇಲ್ಲಿಂದ ಒಂದೊಂದು ಕಲ್ಚರ್ಸ್ ಇದು ಮೋಟಿವೇಟ್ ಮಾಡುತ್ತೆ. ಮತ್ತು ಇಲ್ಲಿ ಬರೀ ಸ್ಪಿರಿಚುವಾಲಿಟಿ ಅಷ್ಟಲ್ಲ, ನ್ಯಾಷ್ನಾಲಿಟಿನೂ ಕಲಿಸ್ತಾರೆ ರೀ. ಸೊ ಇದು ಬೇಕು, ಇಂಥ ಗುಡಿಗಳು ಇನ್ನೂ ಬೇಕು ನಮ್ಮ ದೇಶಕ್ಕೆ ಅಂತಂತೀನಿ.
ನಾವು ಮಸ್ಕಟಲ್ಲಿದ್ವಿ ಹನ್ನೆರಡು ವರ್ಷದಿಂದ. ಬಿಟ್ಟು ಬಂದು ಒಂದು ವರ್ಷ ಆಯಿತು. ಬಂದಾಗಿಂದನೂ ಏನೂ ಜಾಬ್ ಇರಲಿಲ್ಲ. ಸೊ ಇಲ್ಲಿ ಬಂದು ಇಲ್ಲಿ ಪ್ರಶ್ನೆ ಕೇಳಿದಾಗ ಅವರಾಗೆ ಹೇಳಿದ್ರು, ಇನ್ನು ವಿಜಯದಶಮಿ ಒಳಗಡೆ ಜಾಬ್ ಆಗುತ್ತೆ ಅಂತ. ಅವ್ರು ಹೇಳ್ದಂಗೆ ಒಳ್ಳೆ ಕಂಪ್ನಿಯಲ್ಲಿ ಜಾಬ್ ಆಗಿದೆ. ಸೊ ಇದು ಫಸ್ಟ್ ಜಾಬ್ ಆದಮೇಲೆ ಫಸ್ಟ್ ಟೈಮ್ ಬರ್ತಾ ಇರೋದು.
ಬರವಣಿಗೆ ಅದರಲ್ಲಿ ಪ್ರತಿಯೊಂದು ಗುರುಗಳು ಇದ್ದಾಗೆ ಹೇಳ್ತಾರೆ, ತಾಯಿ ನಮ್ಮವ್ವಾಗ ಸರಿಯಾಗಿ ನುಡಿಸ್ತಾಳೆ. ಹಂಗಾಗಿ ಯಾವುದೇ ಒಂದು ಸಮಸ್ಯೆ ಇದ್ದರೂ ಬಗೆಹರಿಯುತ್ತೆ. ಧರ್ಮವಾಗಿದ್ದರೆ ಆ ಸಮಸ್ಯೆ ಧರ್ಮಯುತವಾಗಿದ್ದರೆ ಖಂಡಿತ ನೆರವೇರುತ್ತೆ. ಬನ್ನಿ ಇಲ್ಲಿಗೆ ಅಂತಲೇ ನಾನು ಕೇಳ್ಕೊತೀನಿ.
ಎರಡು ಸಾವಿರ ಕೆ ಜಿಯಷ್ಟು ಕುಂಕುಮವನ್ನು ದೇವರಿಗೆ ನಾವು ಅಭಿಷೇಕದ ಮೂಲಕ ದುರ್ಗ ಸಪ್ತಸ್ತುತಿ, ಸೌಂದರ್ಯ ಲಹರಿ, ಖಡ್ಗಮಾಲ ಸ್ತೋತ್ರಗಳಿಂದ ಭಗವತಿ ಇವತ್ತು ಪ್ರಸನ್ನಳಾಗಿ ಎಲ್ಲರನ್ನ ಅನುಗ್ರಹಿಸಿದಾಳೆ.
ನನಗಂತೂ ವೈಬ್ರೇಷನು ಅಳು ಬಂದ್ಬಿಡ್ತು. ದೇವ್ರು ನೋಡಿದ ತಕ್ಷಣ ಆ ಒಂದು ಅಳು ಹಂಗೆ ಬರ್ತಾಯಿತ್ತು. ದೇವ್ರು ನೋಡ್ತಾ ಇದ್ರೇ ಅಳು ಬರ್ತಾಯಿತ್ತು. ತುಂಬ ಸಂತೋಷವಾಯಿತು. ಇಂಥ ಒಂದು ಚಾನ್ಸ್ ಸಿಕ್ಕಿದ್ರೆ ನಮ್ಮ ಫ್ರೆಂಡ್ಗೂ thanks ಹೇಳಬೇಕು, because ಅವರೇ ನನ್ಗೆ ಫೋನ್ ಮಾಡಿ ಕರೆದಿದ್ದು. ನಾವಿಲ್ಲಿ ಬಂದು ತುಂಬ ಪುಣ್ಯ ಅಂತ ಅನ್ಸ್ಕೋತೀವಿ. ಅದು ಇಲ್ಲೂ ಅಷ್ಟು ಒಳ್ಳೆ ದಿವಸ, ಪೌರ್ಣಮಿ ಅಂತ ಎಷ್ಟು ಒಳ್ಳೆ ದಿವಸ ಆ ಅಮ್ಮನ ಸನ್ನಿಧಿಯಲ್ಲಿ ಬಂದು ನಾವು ತುಂಬ ಸಂತೋಷವಾಗಿದ್ದೀವಿ.
ಹತ್ತು ವರ್ಷದಿಂದ ಮದುವೆ ಆಗಬೇಕು, ಹುಡುಗಿ ಹುಡುಕ್ಬೇಕಂತ ಹುಡುಕ್ತಾ ಇದ್ದರು. ಬಟ್ ಅವ್ರಿಗೆ ಆಗಿದ್ದಿಲ್ಲ. ಇಲ್ಲಿ ಈ ಸನ್ನಿಧಾನಕ್ಕೆ ಬಂದಮೇಲೆ, ವಿದ್ಯಾಚೌಡೇಶ್ವರಿ ಸನ್ನಿಧಾನಕ್ಕೆ ಬಂದಮೇಲೆ ಅವರು ಬಂದು ಹೋಗಿ ಒಂದೇ ವಾರದಲ್ಲೇ ಅವರಿಗೆ ಒಂದು ಹುಡುಗಿ ಸಿಕ್ತು, ಮದುವೆನೂ ಆಯಿತು, ಒಳ್ಳೆಯ ಮಗು ಆಗಿದೆ, ಸಂಸಾರದಲ್ಲೀಗ ಉತ್ತಮ ಇದ್ದಾರೆ ಅವರು ಜೀವನದಲ್ಲಿ. ಸೊ ಅವ್ರು ಹೇಳ್ತಾ ಇರೋ ಪ್ರಕಾರ ಇಲ್ಲಿ ಸ ಇಲ್ಲಿ ಬಂದು ಭೇಟಿ ಕೊಡೋ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಿದೆ ಅನ್ನೋ ಉದ್ದೇಶಕ್ಕೋಸ್ಕರನೇ ಹೇಳಿದ್ದು. ನಾವು ಬಂದಿದ್ದೀವಿ, ನಮಗೂ ಈಗ ನಾವು ಒಂದು ದಿವಸದ ಒಂದು ಇದು ಇದರಲ್ಲೇ ನೋಡಿದ್ದೀವಿ, ಒಳ್ಳೆಯದಾಗಿದೆ ನಮಗೂ. ಸೊ ಹಾಗಾಗಿ ಮತ್ತೆ ಮತ್ತೆ ಬರಬೇಕು, ಯಾರ್ಯಾರಿಗೆ ಕಷ್ಟ ಇದೆಯೋ ಬಂದು ಹೋದರೆ ಒಳ್ಳೆಯದಾಗತ್ತೆ ಅಂತ ನಾವು ಇದು ಮಾಡ್ತಾಯಿದ್ದೇವೆ ರೀ.
ವಿದ್ಯಾಚೌಡೇಶ್ವರಿ ಮಹಾಸಂಸ್ಥಾನ ಮಠದಲ್ಲಿ ಸೇವೆಗೆ ಬಹಳ ಪ್ರಾಮುಖ್ಯತೆಯನ್ನು ನಾವು ಕೊಟ್ಟಿದ್ದೀವಿ. ಧರ್ಮದ ವಿರುದ್ಧವಾಗಿ ಈ ಕ್ಷೇತ್ರದಲ್ಲಿ ಏನೂ ಮಾಡೋ ಹಾಗಿಲ್ಲ. ಯಾಕೆ ಅಂದರೆ ಈ ಕ್ಷೇತ್ರದಲ್ಲಿ ಏನು ವೈಶಿಷ್ಟ್ಯತೆ ಅಂದರೆ ವಿದ್ಯಾಚೌಡೇಶ್ವರ ಅಮ್ಮನವರ ಮಹಾಸನ್ನಿಧಿಯಲ್ಲಿ ಶ್ರೀಯಂತ್ರ ಪ್ರತಿಷ್ಠೆ ಆಗಿದೆ. ಶ್ರೀಯಂತ್ರ ಎಲ್ಲಿ ಕ್ಷೇತ್ರದಲ್ಲಿರುತ್ತೋ ಅಲ್ಲಿ ಯಾವಾಗಲೂ ದೇವರ ಆರಾಧನೆ, ಉತ್ಸವ, ಹೀಗೆ ನಿತ್ಯೋತ್ಸವ, ಮಾಸೋತ್ಸವ, ಪಕ್ಷೋತ್ಸವ, ಬ್ರಹ್ಮೋತ್ಸವ, ಈ ಥರ ಸೇವೆಗಳು ಭಾಳ ವೈಶಿಷ್ಟ್ಯತೆ. ದೇವರ ಸನ್ನಿಧಾನದಲ್ಲಿ ಬರೋದು, ದೇವರ ದರ್ಶನ ಮಾಡೋದು, ಪ್ರಸಾದ ಮಾಡೋದು, ಹೋಗೋದು, ಪ್ರಶ್ನೆ ಕೇಳೋ ಇಚ್ಛೆ ಇರೋರು ಪ್ರಶ್ನೆ ಕೇಳೋದು, ಇದನ್ನು ಹೊರತು ಈ ಕ್ಷೇತ್ರದಲ್ಲಿ ಏನೂ ಮಾಡಲ್ಲ. ಅಮ್ಮನವರಿಗೆ ಫಲ ಸಮರ್ಪಣೆ ಮಾಡಿದ್ದಾರೆ ಭಕ್ತರವರು. ಅದು ಫಲ ಅಂದರೆ ನೀವೆಲ್ಲ ನೋಡಿದ್ದೀರಿ, ಸಹಸ್ರ ಸಹಸ್ರ ಫಲಗಳನ್ನು ಸಮರ್ಪಣೆ ಮಾಡಿದ್ದಾರೆ. ಈಗ ಸಹಸ್ರ ಕೆ ಜಿ ಕುಂಕುಮ ನಾವು ಅಂದ್ಕೊಂಡಿದ್ದೀವಿ, ಯಾರೋ ಭಕ್ತರೊಬ್ಬರು ಸಹಸ್ರ ಫಲವನ್ನು ದೇವರಿಗೆ ನಿವೇದನೆ ಇವತ್ತು ಸಮರ್ಪಣೆ ಮಾಡಿದ್ದಾರೆ. ಫಲದ ವಿಚಾರ ಏನಂದರೆ ದೇವರಿಗೆ ಸಮರ್ಪಣೆ ಮಾಡಿ ಭಕ್ತರು ಕೊಡೋದು. ಆ ಫಲವನ್ನು ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಕೊರತೆಯಿಂದಾಗ ಆ ಫಲವನ್ನು ಮಕ್ಕಳಿಗೆ ತಿನ್ನಿಸೋದು, ಮತ್ತು ದೇವರಲ್ಲಿ ಪ್ರಾರ್ಥನೆ ಮಾಡೋದು, ಕುಂಕುಮವನ್ನು ಹಣೆಗಚ್ಚೋದು, ಹೀಗೆ ಭಾಳ ವೈಶಿಷ್ಟ್ಯತೆಯನ್ನು ದೇವರ ಕ್ಷೇತ್ರ ಸನ್ನಿಧಾನ ಪಡ್ಕೊಂಡಿದೆ. ಆ ವೈಶಿಷ್ಟ್ಯತೆ ವಿಶೇಷ. ಸಹಸ್ರ ಕೆ ಜಿಯ ಕುಂಕುಮದಿಂದ ದೇವರಿಗೆ ಅಭಿಷೇಕ ಅಂತ ಅಂದಿದ್ದು ಎರಡು ಸಾವಿರ ಕೆ ಜಿ ಆಯಿತು. ಫಲ ಸಮರ್ಪಣೆ ಅಂದಿದ್ದು ಸಹಸ್ರ ಫಲಗಳ ಸಮರ್ಪಣೆ ಆಯಿತು. ಯಾಕೆ ಅಂದರೆ ಆ ಜಾಗ, ಆ ಸನ್ನಿಧಿ ಅಷ್ಟು ಜಾಗೃತವಾಗಿದೆ, ದೇವರು ಅಷ್ಟು ಭಕ್ತರಿಗೆ ಅನುಗ್ರಹ ಮಾಡಿದ್ದಾರೆ, ಅವರು ಭಕ್ತರು ಮಾಡ್ತಾ ಇದ್ದಾರೆ. ಅಕ್ಷರಾಭ್ಯಾಸಕ್ಕೆ ಒಬ್ಬ ಭಕ್ತರು ಅವರವರು ಹಿಂದೆ ಬಂದು ನಮ್ಮನ್ನು ಕೇಳಿದ್ದಾರೆ. ಅವರು ಬಿ ಆರ್ ಸಿ ಇದ್ದಾರೆ, ಈ ಚನ್ನರಾಯಪಟ್ಟಣದಲ್ಲಿ ನಾಗರಾಜ್ ಮಾಸ್ಟರ್ ಅಂತ ಇದ್ದಾರೆ. ಅವರು ನಮ್ಮ ಮಠದ ಸದ್ಭಕ್ತರು, ಪರಮಭಕ್ತರು, ತಾಯಿ ಹೃದಯ ಇರುವಂಥ ಒಬ್ಬ ಸಂತರು. ಇವರು ಒಂದ್ಸಲ ಬಂದು ನಮ್ಮನ್ನು ಕೇಳಿದ್ದಾರೆ, ಗುರುಗಳೇ ಇಲ್ಲಿ ಅಕ್ಷರಾಭ್ಯಾಸ ಮಾಡ್ಬೋದಲ್ಲ ಅಂತ. ನಾವು ಅವ್ರಿಗೆ ಹೇಳಿದ್ದೀವಿ, ಕಾಲ ಬಂದಾಗ ಅದು ನಡೆಯುತ್ತೆ. ಶಾರದಾಪೀಠದ ಮಹಾಸ್ವಾಮಿಗಳ ಅನುಗ್ರಹ ಇದೆ. ಆ ಅನುಗ್ರಹ ಇವತ್ತು ಅಕ್ಷರಾಭ್ಯಾಸವನ್ನು ಪ್ರಾರಂಭ ಮಾಡಿದ್ದೇವೆ. ಆ ಪ್ರಾರಂಭವನ್ನು ಗುರುಗಳು ಅನುಗ್ರಹಿಸಿದ್ದಾರೆ, ಅದು ನಡೀತಾ ಇದೆ. ನಮ್ಮ ಶೃಂಗೇರಿ ಪೀಠದ ಮಹಾಸ್ವಾಮಿಗಳ ಅನುಗ್ರಹ ನಮ್ಮನ್ನೆಲ್ಲ ರಕ್ಷಣೆ ಮಾಡ್ತಾ ಇದೆ, ಕಾಪಾಡ್ತಾ ಇದೆ ಅನ್ನುವಂಥ ಒಂದು ನಾವು ಬಹಳ ಭಕ್ತಿಪೂರ್ವಕವಾಗಿ ಗುರುಗಳನ್ನು ಅಂತರಾಳದಲ್ಲಿ ಸ್ಮರಣೆ ಮಾಡಿಕೊಂಡು ಈ ಮಾತನ್ನು ನಾವು ಭಗವತಿ ಪಾದಾರವಿಂದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇವೆ. ಅಕ್ಷರಾಭ್ಯಾಸಕ್ಕೆ ಬರೋ ಭಕ್ತರು ಪ್ರತಿ ಭಾನುವಾರ ರಜಾ ದಿನಗಳಲ್ಲಿ ಅಕ್ಷರಾಭ್ಯಾಸ ಆಗುತ್ತೆ, ಅಮಾವಾಸ್ಯೆ ಪೌರ್ಣಮಿಯಲ್ಲಿ. ಇನ್ನು ಮಿಕ್ಕಿದ ದಿನದಲ್ಲೆಲ್ಲ ಅಮ್ಮನವರಿಗೆ ಬೆಳಗ್ಗೆ ಸುಪ್ರಭಾತ ಪೂಜೆಯಿಂದ ಪ್ರಾರಂಭ ಆಗಿ ಅಭಿಜಿತ ಲಗ್ನದಲ್ಲಿ ದೇವರಿಗೆ ಮಂಗಳಾರತಿ ಮುಗಿಸಿ ಪ್ರಶ್ನೆ ಪ್ರಾರಂಭ ಆಗ್ತದೆ. ಪ್ರತಿ ದಿನವೂ ಕ್ಷೇತ್ರದಲ್ಲಿ ಪೂಜೆ, ಅಮ್ಮನವರ ಕಳಶ ಬಾರವಣಿಗೆಯ ಮೂಲ ಶಾಸ್ತ್ರಗಳು ಇಲ್ಲಿ ನಡೀತಾ ಇರ್ತವೆ. ಹಾಗಾಗಿ ಭಕ್ತರು ಎಲ್ಲ ಸಮಯದಲ್ಲೂ ಇರುತ್ತೆ. ಆದರೆ ಅಮಾವಾಸ್ಯೆ ಮತ್ತು ಪೌರ್ಣಮಿ ದಿನ ಮತ್ತು ವಿಶೇಷವಾದಂಥ ಹಬ್ಬ ಹರಿದಿನಗಳಲ್ಲಿ ಇಲ್ಲಿ ಜಾತ್ರೆ ಮಹೋತ್ಸವಗಳು, ಅಮ್ಮನವರ ಉತ್ಸವಗಳಿದ್ದಾಗ ಅದಕ್ಕೆ ನಾವು ಮೊದಲೇ ಹೇಳಿರ್ತೀವಿ. ಹಾಗಾಗಿ ಆ ದಿನ ಬಿಟ್ಟು ಇನ್ನೆಲ್ಲ ದಿನಗಳಲ್ಲೂ ದೇವರ ದರ್ಶನ, ಬೆಳಗ್ಗೆ ಪ್ರಾರಂಭ ಆದರೆ ರಾತ್ರಿ ಒಂಬತ್ತುವರೆ ಗಂಟೆ ಯಾವಾಗಲೂ ದೇವರ ದರ್ಶನ ಇರುತ್ತೆ. ಮತ್ತು ಇಲ್ಲಿ ನಿಮಗೆ ಇಪ್ಪತ್ತ್ನಾಲ್ಕು ಗಂಟೆಯೂ ಪ್ರಸಾದದ ವ್ಯವಸ್ಥೆ ಇರುತ್ತೆ. ಮತ್ತು ವಸ್ತಿ ಬಂದಂಥ ಭಕ್ತರಿಗೆ ಉಚಿತವಾಗಿ ಮನೆ ಕಟ್ಟಲಿಕ್ಕೆ ವ್ಯವಸ್ಥೆ. ಮತ್ತು ಈ ಕ್ಷೇತ್ರದಲ್ಲಿ ಯಾವುದೇ ಥರ ಆಡಂಬರವಾಗಿ ಜನರಲ್ಲಿ ಓ ನೀನು ಅಷ್ಟು ಕೊಡಬೇಕು ಇಷ್ಟು ಕೊಡಬೇಕು ಅನ್ನೋ ಭಾವನೆ ಇಲ್ಲ. ಸ್ವಾಮಿಗಳೇ ಬಸ್ ಚಾರ್ಜ್ ಇಲ್ಲ ಅಂದರೆ ಮಠದಿಂದಲೇ ನಾವು ಕೊಡ್ತೀವಿ, ಯಾಕೆಂದರೆ ಅದು ನಮ್ಮ ಧರ್ಮ, ನಮ್ಮ ಕರ್ತವ್ಯ ಆಗುತ್ತೆ. ಹಾಗಾಗಿ ಈ ಕ್ಷೇತ್ರಕ್ಕೆ ಯಾವಾಗ ಬೇಕಾದರೂ ಭಕ್ತರು ಬರ್ಬೋದು, ದೇವರ ದರ್ಶನವನ್ನು ಮಾಡ್ಬೋದು, ಪ್ರಸಾದವನ್ನು ಸ್ವೀಕಾರ ಮಾಡ್ಬೋದು. ಮತ್ತು ಪ್ರಶ್ನೆ ಕೇಳುವಂಥವ್ರಿಗೂ ಅವಕಾಶ ಮಾಡಿದ್ದೀವಿ, ಆ ಪ್ರಶ್ನೆಗಳನ್ನು ಸುಧಾ ಭಕ್ತರು ಕೇಳ್ಬೋದು. ಮುನ್ನೂರ ಅರವತ್ತೈದು ದಿನದಲ್ಲೂ ದೇವರಿಗೆ ನಿತ್ಯ ಸೇವೆಗಳು ನಡೀತಾ ಇರುತ್ತೆ.